ಏನ್ಲೋ ಬಡಕ?
ಹಾ, ನನಗೆ ಕರ್ದೆ ಬಡಗ ಅತ್ತ? ಇರ್ಲಾಕ ಊರ ಹೆಸರು ಹೇಳು.
ಮಾಮ.
ಅಲ್ಲೇನ ಮಾಮ? ಬೈತಾ ಬೈದಕ್ಕಿರ ಮಾಮ ಆತ. ಊರ ಹೆಸರು ಹೇಳು.
ಗೋನಂಡ್ಲ, ಗಡದಗಡ್ಡೆ, ಅರಗೋಡೆ, ಅಂಜನಾಳ, ಎಳಗೊಂಡ, ದೊಗ್ಗಲೆ, ಗೊರಬಾಳ, ಐದು ರಾಮರಡ್ಡೆ, ಗೊಡಗೊಂಡೆ, ಗೋಡಟೆ, ಅಲಗಡ್ಡೆ, ಮಾತ್ನಾರ, ಗೌಡರ, ಗೊರಗೊಂಡೆ, ಗದ್ನಂಡೆ, ಬಳ್ಳಬ್ರ, ಅಲಗುಮ್ಮ, ತಲಗುಡ, ಉರ್ದಂಗಲ್ಲ, ಗಡದೆಮ್ಮ, ಓನುಬ, ಚಂದ್ರ, ಬೆಂಡೋನೆ, ಎರ್ರದೆ, ಮಲ್ಲಪ್ಪ, ನನ್ನರ, ಕಾಪಡ್ತ, ದರ್ಬಪ್ಪ, ಚಾವಣೆ, ಅಮ್ಮನಗಡ, ಉಣಗೊಂದ, ಕುಲಪ್ತಾರೆ, ಗೊಡಗೊಂಡ, ಕಮ್ಮಗಂಡ, ಲೇನಿನ, ಮೆಂಡಗಾರ ನಾಡ.
ಅಣ್ಣ, ನಮ್ಮ ಅಕ್ಕ ಹಂಗೆ ಕಾಡಕ್ಕೆ ಹೋಗ್ಬಿಡ್ರಣ. ನಮ್ಮ ಅಕ್ಕಂದ ಏನು ಸಾಮಾನು ತೊಗೊಂಡು ಕೊಡ್ರಣ ಒಳ್ಳೆ ಮದ್ದಲೆ. ಇಲ್ಲಕ್ಕಂಗೆ ಗ್ಯಾರಂಟಿ ಹಾಕಿ ಬೈತಾಳು ನೋಡು ನಿಮ್ಗೆ, ಬೈತಾಳು. ನಾ ಹೇಳಕತ್ತೀನಿ, ಗ್ಯಾರಂಟಿ ಬೈತಾಳು ನಿಮಗೆ.
ನಾನು ಬಿಡೋಣ.
ಎಲ್ಲ ಕೊಡ್ಬೇಕು ಅಣ್ಣ.
ಹೌದು.
ಇಲ್ಲ ಅಂತ.
ಆಡಚ, ಆಡಚ. ಆಡಾಕ. ಒಂದಾಕ್, ಒಂದಾಕ್. ಅದು ಹೋಗೈತೆ, ಕೆಟ್ಟೈತೆ ಅದು ಪೂರ. ಇಲ್ಲ, ಕೆಟ್ಟೈತೆ ಅದು.
ಅದಲ್ಲ.
ಏ, ಈಗ ಹಚ್ಚಿದ್ಲ. ಇಲ್ಲ. ಹಾ, ಬಂತ್.
Welcome to Alt Classic.
Phone ಕಿತ್ತು ಬಿಡು ಬಾ.
ಏ, ಏ. ಇರ್ಲಿ, ಇರ್ಲಿ, ನಮ್ ಗಂಗಾ. ಒಂದ್ ಸಾಡಾಚ.
ಅಕ್ಕ, ನಿನಗೊಂದು ವಿಷಯ ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡಕ್ಕ. ಅಕ್ಕ, ಅದು ಬಂಗಾರ ಯಾರು ಹಾಕ್ಯಾರಕ್ಕ, ಹೇಳು ಸ್ವಲ್ಪ.
ನೀನು.
ಏಯ್, ನಾ ಎಲ್ಲ ಹಾಕಿನಿ ನಿನಗೆ ಬಂಗಾರ? ಅಂಗಡ್ಯಾಗ ತಂದನು. ಎಡ್ ತೊಲಿ?
70,000.
ಅಕ್ಕ, ನಿನ್ನ ಹೆಸರು ಕಂಡು ಹಿಡ್ದಕ್ಕ, ನಿನ್ನ ಹೆಸರು ಗಂಗಾವಿಲ್ಲಕ್ಕ, ಅದೇ ಕಂಡು ಹಿಡ್ದನ ಅಕ್ಕ. ಈಗ ಅಕ್ಕ, ಬಂಗಾರ ಹಾಕೊಂಡು ಎಲ್ಲ ಊರು ಸುತ್ತಾಡ್ತಿ ಅಂತ ನೀನು ಹೇಳಕ್ಕ? ಹೌದಕ್ಕ. ಊರ ಹೆಸರು, ಯಾವ್ಯಾವ ಊರ ಹೆಸರು ಹೋಗ್ತಿಯಲ್ಲಕ್ಕ, ಊರ ಹೆಸರು ಹೇಳಕ್ಕ.
ಗೋನಂಡ್ಲ, ಕಡದಗಡ್ಡೆ, ಅರಗೋಡೆ, ಅಂಜನಾಳ, ಎಳಗೊಂಡೆ, ದೊಗ್ಗಲೆ, ಗೊರಬಾಳ, ಐದ್ವ, ರಾಮರಡ್ಡೆ, ಕೊಡಗೊಂಡೆ, ಕೋಟೆಟೆ, ಅಲಗಡ್ಡೆ, ಮಾತ್ನಾರ, ಗೌಡರ, ಗೊರಗೊಂಡೆ, ಗದ್ನಂಡೆ, ಬಳ್ಳಬ್ರ, ಅಲಗುಮ್ಮ, ತಲಗುಡ್ಡ, ಮೃದಂಗಲ್ಲ, ಗದೆಮ್ಮ, ಉಂಡ, ಚಂದ್ರ, ಬೆಂಡೋನೆ, ಎರ್ರದೆ, ಮಲ್ಲಪ್ಪ, ನನ್ನೂರ, ಕಾಪಡ್ತಾನ, ದರ್ಬ, ಚಾವಣಿ, ಅಮ್ಮನಗಡ, ಉಣಗೊಂದ, ಜರವಾರ, ಬಾಲ್ಗಡ, ರಾಯಚಾರ, ಬೆಂಗಳೂರ, ಕೂಲಪ್ತಾರೆ, ಕೊಡಗೊಂಡ, ಕಮ್ಮಗಂಡಲೆ, ಏನೇನ ಮೆಂಡಗಾರ ನಾಡ.
ಅಕ್ಕ, ಎಲ್ಲರೂ ಬಂಗಾರ ಕೊಳ್ಳಿಗೆ ಹಾಕೋತಾರಲ್ಲಕ್ಕ, ನೀನು ಕೊಳ್ಳಿಗೆ ಹಾಕೋದ್ ಬಿಟ್ಟು ಇಲ್ಲೊಂದು ಇಲ್ಲೊಂದು ಹಾಕೊಂದಿಲ್ಲಕ್ಕ.
ಇಲ್ಲ, ಇಲ್ಲ, ಇಲ್ಲ.
ಇಲ್ಲ. ಇಲ್ಲ, ನೀ ಪುಣ್ಯ ಮಾಡಿದ್ ನೀನು.
ಬಂಗಾರ ಬಾಳ ಹಾಕೊಂಡಿ.
ಹಾ. ಹಾ, ಅದಕ್ಕೆ ಎಲ್ಲಿ ಎಕಡೆ ಹೋದ್ಲ ಅಂತ ನಾವು ಕಲಿ ಬಿದ್ದು ಹುಡ್ಕಾಕತ್ ಬಿಟ್ಟು ನಾವು.
ಮಗ ಅನ್ ಮಾವ?
ಹಾ, ಮಗ ಆತ.
ಮಗ ಆಗ್ತಾನ?
ಮಗ ಐತ, ಮೈದ, ನೀ ತಮ್ಮನಾರು ಐತ, ತಮ್ಮ ಆತ, ಗಂಡ ಲಾಸತ್ತ.
ಗಂಡ ಯಾರು?
ಮಾಡ್ಕೊಂಡ ಕೂದ್ಲಾರೆ, ಕೂರ್ಕಸಿನ ಹೋಗಿ.
ಹಾ.
ಗಂಡ ಯಾರು?
ಅವ್ನ್ 70,000 ಕೊಟ್ಟಿನ ಸಾಲ.
ಯಾವಾಗ? ಹಂಗೆ.